ಹಲೋ ಗೈಸ್, ಎಲ್ರಿಗೂ ಜಾಸ್ತಿ ದಿನ ಆಯಿತು ವೀಡಿಯೋ ಮಾಡಿ. ವೀಡಿಯೋ ಮಾಡೋಕ್ಕೆ ಯಾಕಾಗಿಲ್ಲ ಅಂದರೆ ಬಿಸ್ನೆಸ್ ಫುಲ್ಲು ಡಲ್ ಆಗಿಬಿಟ್ಟಿದೆ. ಸಾವಿರ ರೂಪಾಯಿ ಮಾಡೋಕ್ಕಾಗ್ತಾಯಿಲ್ಲ. ಅವಾಗೆಲ್ಲ ಹೆಂಗೋ ಒಂದೂವರೆ ಸಾವಿರ ಎರಡು ಸಾವಿರ ಆಗ್ತಾಯಿತ್ತು. ಒಂದು ಐನೂರು ರೂಪಾಯಿ ಗ್ಯಾಸ್ಗೆ ಹೋದ್ರೂ ಒಂದು ಸಾವಿರ ರೂಪಾಯಿ ಮನೆಗೆ ಎತ್ಕೊಂಡ್ಬರ್ತಾಯಿದ್ವಿ. ಓ ಓ ಮಿಸ್ ಆಗೋಯ್ತೆ ಇಂದಿರಾನಗರ. ಒಂದು ಸಾವಿರ ರೂಪಾಯಿ ಎತ್ಕೊಂಡ್ಬರ್ತಾಯಿದ್ವಿ. ಇವಾಗ ಬರೀ ಎಲ್ಲ ಸೇರಿ ಸಾವಿರ ರೂಪಾಯಿ ಆಗ್ತಾಯಿಲ್ಲ. ಬೈಕ್ ಟ್ಯಾಕ್ಸಿಗಳು ಜಾಸ್ತಿ ಆಗ್ಬಿಟ್ಟಿದೆ, ಅದರಿಂದ ಬಾಡಿಗೆನೇ ಇಲ್ಲ. ವೀಡಿಯೋ ಮಾಡೋಕ್ಕೆ ಮೂಡಿಲ್ಲ, ಕಮಿಟ್ಮೆಂಟ್ ಇದೆ, ಏನು ಮಾಡೋದು ಅರ್ಥ ಆಗ್ತಾಯಿಲ್ಲ, ತಲೆ ಓಡ್ತಾ ಇಲ್ಲ, ಅದಕ್ಕೋಸ್ಕರ ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಇವತ್ತು ನೋಡೋಣ. ಒಂಚೂರು ಬಾಡಿಗೆ ಇಲ್ದಿರ ಆಗ್ಬಿಟ್ಟಿದೆ. ಎರಡು ಅವರ್ ಮೂರು ಅವರ್ ಕೂತ್ಕೊಂಡ್ರೆ ಆಮೇಲೆ ಒಂದು ನೂರು ರೂಪಾಯಿ ಬಾಡಿಗೆ ಸಿಕ್ಕಿದ್ರೆ ಓವರ್, ಆ ಥರ ಆಗ್ಬಿಟ್ಟಿದೆ. ಏನಂತ ಗೊತ್ತಾಗ್ತಾಯಿಲ್ಲ. ಸೊ ಏನು ಮಾಡೋಕ್ಕಾಗಲ್ಲ. ಸರಿ ಬನ್ನಿ, ಇವತ್ತು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೋಸ್ಕರ ಆನ್ ಮಾಡಿದ್ದೀನಿ. ಸರಿ ಆಯ್ತು, ಸಿಗೋಣ ಬನ್ನಿ ವೀಡಿಯೋ ಮಾಡಿಕೊಂಡು.
ಹಾಂ ಸರಿ. ಜಾಗ್ರತ. ಒನ್ ತ್ರೀ ಏಯ್ಟ್ ಫೋರ್ ಅನ್ನು.
ಈ ಬಾಡಿಗೆ ಬಂದು ಒಂದೂವರೆ ಕಿಲೋಮೀಟ್ರು. ಇಲ್ಲೇ ನಮ್ಮ ಏರಿಯಾದಲ್ಲೇ ಹೊಡೀತಾ ಇದ್ದೀನಿ. ಒಂದೂವರೆ ಕಿಲೋಮೀಟ್ರು ನಮ್ಮ ಏರಿಯಾದಿಂದ ಮೆಟ್ರೋಗೆ. ಸೊ ಫಸ್ಟ್ ರೈಡ್ ಇದು.
ಇದಾನ ಸ್ಕ್ಯಾನರ್.
ಹಾಂ, ಅದೇ.
Zero five two three.
ಇದು ಹದಿಮೂರು ಕಿಲೋಮೀಟ್ರ್ ಇದು. ಎಲ್ಲಿಂದ ಅಂದರೆ ವಿಜಯಶ್ರೀ ಲೇಔಟು ನಮ್ಮ ಏರಿಯಾ, ಅಲ್ಲಿಂದ ಟೌನಲ್ಗೆ. H D F C bank ಇದೆಯಲ್ವ ರೈಟ್ ಸೈಡಲ್ಲಿ, ಮ್ಯೂಸಿಯಮ್ ಅಂದ್ಕೊಳ್ಳಿ, ಅಲ್ಲಿಗೆ. ಹದಿನಾಲ್ಕು ಹದಿಮೂರು ಕಿಲೋಮೀಟ್ರ್ ಟೋಟಲು, ಹದಿನಾಲ್ಕು ಅಂದ್ಕೊಳ್ಳಿ.
ಇನ್ನೂರ ನಲವತ್ತೆರಡು
ಆಗುತ್ತಾ?
ಆಯ್ತು. ಸೊ ಎರಡು ರೈಡ್ ಕಂಪ್ಲೀಟ್ ಮಾಡಿದೆ. ಇವಾಗ ಇವಾಗ ನೋಡಿದ್ರಲ್ಲ ಈ ಬಾಡಿಗೆ ಹೊಡ್ಕೊಂಬಂದಿದ್ದು, ನಮ್ಮ ಏರಿಯಾದಿಂದನೇ ಹೊಡ್ಕೊಂಬಂದೆ, ವಿಜಯಶ್ರೀ ಲೇಔಟಿಂದ. ಫುಲ್ಲು ಟ್ರಾಫಿಕ್, ಒಂದು ಅವರ್ ಹೊಡ್ಕೊಂಬಂದಿದ್ದೀನಿ, ಹನ್ನೆರಡು ಕಿಲೋಮೀಟ್ರ್ ಒಂದು ಅವರ್ ಆಗೈತೆ. ಏನು ಮಾಡೋಕ್ಕಾಗಲ್ಲ, ಫುಲ್ ಜಾಮ್ ಆಗ್ಬಿಟ್ಟಿತ್ತು ಸ್ಯಾಟ್ಲೈಟ್ ಹತ್ರ, ಅದರಿಂದ ತುಂಬ ಲೇಟ್ ಆಗೋಯಿತು. ಟೈಮ್ ಬಂದು ಒಂಬತ್ತುವರೆ ಆಯಿತು, ಎರಡೇ ಬಾಡಿಗೆ ಹೊಡೆದಿರೋದು. ಸೊ ಬಾಡಿಗೆ ಅಷ್ಟಷ್ಟೇ ಆಗ್ಬಿಟ್ಟಿದೆ. ಬೆಳಗ್ಗೆನೇ ಹೇಳ್ದ್ನಲ್ಲ ಈ ಥರ ಆಗ್ತಾಯಿದೆ ಇವಾಗ ಅಂತ. ಫುಲ್ಲು ನನಗಂತ ನನಗೆ ಅಲ್ಲ, ಎಲ್ಲ ಆಟೋದವ್ರಿಗೂ ಪ್ರಾಬ್ಲಮ್ ಆಗ್ತಾಯಿದೆ. ಸರಿ ಆಯ್ತು, ಸಿಗೋಣ ಮತ್ತೆ ಎಷ್ಟು ಬಾಡಿಗೆ ಆಗುತ್ತೆ ಅಂತ ನೋಡೋಣ ಇವತ್ತು.
Six four zero eight.
ಇದು ಹನ್ನೆರಡು ಕಿಲೋಮೀಟ್ರು. ಇದು ಬಂದು ವಿಧಾನಸೌಧದಿಂದ ಆರ್ ಆರ್ ನಗರ ನಿಮಿಷಾಂಬ ಟೆಂಪಲ್ ಹತ್ರಕ್ಕೆ. ಮತ್ತು ತಿರ್ಗಾ ನಮ್ಮ ಏರಿಯಾಗೆ ಹೋಗ್ತಾ ಇದ್ದೀನಿ ಆರ್ ಆರ್ ನಗರಕ್ಕೆ. ಸೊ ನೋಡೋಣ. ಬಟ್ ಇವಾಗ ಟ್ರಾಫಿಕ್ ಇರಲ್ಲ, ಬರೋವಾಗ ಮಾತ್ರ ಜಾಸ್ತಿ ಟ್ರಾಫಿಕ್ ಇತ್ತು ಸ್ಯಾಟ್ಲೈಟ್ ಬಸ್ ಸ್ಟಾಪ್ ಹತ್ರ. ಇವಾಗ ಯಾವ ಟ್ರಾಫಿಕ್ ಇರಲ್ಲ ಈ ಕಡೆಯಿಂದ ಹೋಗುವಾಗ.
ಇಲ್ಲಿ ಸ್ಕ್ಯಾನ್ ಮಾಡಿ.
ಹಾಂ ಮಾಡಿ
ಆಗಿದೆ.
ಆಯ್ತು. ಸೊ ಇವಾಗ ವಿಧಾನಸೌಧದಿಂದ ಹೊಡ್ಕೊಂಬಂದೆ, ವಿಧಾನಸೌಧದಿಂದ ಆರ್ ಆರ್ ನಗರ ನಿಮಿಷಾಂಬ ಟೆಂಪಲ್ ಹತ್ರ ಮೂರನೇ ಬಾಡಿಗೆ ಹೊಡೆದೆ. ಟೈಮ್ ಬಂದು ಹತ್ತು ಇಪ್ಪತ್ತಾಯಿತು.
ಸೊ ಹತ್ತು ಇಪ್ಪತ್ತಾಗಿದೆ, ನೋಡೋಣ, ಪರವಾಗಿಲ್ಲ. ಇವಾಗ ಲಾಂಗ್ ಡ್ಯೂಟಿ ಎರಡು ಹೊಡೆದಿದ್ದೀನಿ ಇವತ್ತು, ಇನ್ನೂರದೊಂದು ಇನ್ನೂರ ನಲ್ವತ್ತೊಂದು ಮಿನಿಮಮ್ ಬಾಡಿಗೆ ಒಂದು ಹೊಡೆದಿದ್ದೀನಿ, ಅಷ್ಟೇ ಮಾಡಿರೋದು. ನನ್ನ ಲೆಕ್ಕ ಒಂದು ವಾರ ಆಯಿತು ಹೆಚ್ಚು ಕಮ್ಮಿ. ನಾನು ಕರೆಕ್ಟಾಗಿ ಒಂದು ಸಾವಿರ ರೂಪಾಯಿ ಆಗಿಲ್ಲ ನನಗೆ. ಎಷ್ಟಾಗಿದೆ ಗೊತ್ತಾ? ಏಳ್ನೂರು ಎಂಟುನೂರು ಒಂಬೈನೂರು ಹೊಡ್ಕೊಂಡು ಫುಲ್ ಬೇಜಾರಾಗ್ಬಿಟ್ಟು ಮನೆಗೆ ಹೋಗ್ಬಿಟ್ಟಿದ್ದೀನಿ. ಅಷ್ಟು ಬೇಜಾರಾಗ್ಬಿಟ್ಟಿತ್ತು ಡ್ಯೂಟಿ ಮಾಡೋಕ್ಕೆ. ಆ ಥರ ಬಾಡಿಗೆ ಸಿಗ್ತಾಯಿತ್ತು. ಬೆಳಗ್ಗೆ ಏಳು ಎಂಟು ಗಂಟೆಯಿಂದ ನೈಟ್ ಎಂಟು ಗಂಟೆವರೆಗೂ ಕಾದ್ರೂ ಬಾಡಿಗೆ ಸಿಗ್ತಿರ್ಲಿಲ್ಲ. ಆ ಬೇಜಾರಿಗೆ ನಾನು ಫುಲ್ಲು ಬೇಜಾರಾಗ್ಬಿಟ್ಟು ಸಿಕ್ಕಾಪಟ್ಟೆ ಮೂಡೇ ಅಪ್ಸೆಟ್ ಆಗ್ಬಿಟ್ಟಿತ್ತು ಡ್ಯೂಟಿ ಮಾಡೋಕ್ಕೆ. ಒಂದು ವಾರದಿಂದ, ಜನ್ವರಿಯಿಂದ ಅಂದ್ಕೊಳ್ಳಿ, ಜನ್ವರಿಯಿಂದ ಬಾಡಿಗೆ ಮಾಡೋಕ್ಕೆ ಒಂಥರ ಅಪ್ಸೆಟ್ ಆಗ್ಬಿಟ್ಟಿತ್ತು ಮೂಡೆಲ್ಲ. ಏನು ಮಾಡೋದು, ಈ ಥರ ಆಗ್ಬಿಟ್ರೆ ಏನಂತಾನೆ ಗೊತ್ತಾಗ್ತಾಯಿಲ್ಲ. ಸರಿ ನೋಡೋಣ, ಇವತ್ತು ಎಷ್ಟಾಗುತ್ತೆ ಟ್ರೈ ಮಾಡೋಣ. ಬನ್ನಿ ಆಯಿತು, ಡ್ಯೂಟಿ ಮಾಡೋಣ.
ಇನ್ನೊಂದು ಬಾಡಿಗೆ ಎಂಟು ಕಿಲೋಮೀಟ್ರ್ ಇದು. ಎಂಟು ಕಿಲೋಮೀಟ್ರು ಆಯಿತು. ಇದು ಬಂದು ಟೈಮ್ ಹನ್ನೊಂದು ಗಂಟೆ ಹತ್ತುವರೆ ಆಯಿತು. ಸೊ ಎಂಟು ಕಿಲೋಮೀಟ್ರ್ ಹೊಡೀತಾ ಇದ್ದೀನಿ. ಪರವಾಗಿಲ್ಲ, ಇವತ್ತು ಸ್ವಲ್ಪ ಸುಮಾರಾಗಿ ಬಾಡಿಗೆ ಬೀಳ್ತೈತೆ, ಲಾಂಗ್ ಬಾಡಿಗೆ ಎಲ್ಲ. ಸೊ ಇದು ಬಂದು ಗಿರಿನಗರ ಬಸ್ ಸ್ಟಾಪ್ ಇದು, ಆರ್ ಆರ್ ನಗರದಿಂದ ಗಿರಿನಗರ ಬಸ್ ಸ್ಟಾಪ್.
ಇದೇನಾ ಸ್ಕ್ಯಾನರು?
ಹಾಂ ಮೇಡಮ್.
Thank you. ಹಾಗೆ.
ಆಯ್ತು.
Eight four five five.
ಮತ್ತು ಇನ್ನೊಂದು ಬಾಡಿಗೆ ಹಾಕ್ಕೊಂಡೆ ಇವಾಗ. ಇದು ಬಂದು ಮೂರುವರೆ ಕಿಲೋಮೀಟ್ರು ಹತ್ರನೇ. ಇದು ಬಂದು ಮಿನಿಮಮ್ ಬಾಡಿಗೆ ಸಿಗ್ಬೋದು ಇದು ಮೋಸ್ಟ್ಲಿ ಒಂದು ಅರವತ್ತು ರೂಪಾಯಿ ಐವತ್ತು ರೂಪಾಯಿ ಎಷ್ಟು ಸಿಗ್ಬೋದು ನನ್ನ ಲೆಕ್ಕ ಅರವತ್ತೇ ಅನಿಸುತ್ತೆ.
ಇದು ಸ್ಕ್ಯಾನ್ ಇದೆಯಾ?
ಹಾಂ ಮೇಡಮ್.
ಎಷ್ಟು?
ಅರವತ್ತೆರಡು.
ಇಲ್ಲಿ
ಇದ್ರ ಹತ್ರ ಬಂದಿದ್ದಣ್ಣ.
ಸೊ ಗೈಸ್, ಟೈಮ್ ಬಂದು ಒಂದು ಗಂಟೆ ಆಯಿತು. ನೋಡಿದ್ರಲ್ಲ, ಇವಾಗ ಡ್ಯೂಟಿ ಇಷ್ಟ ಆಗಿದೆ. ಊಟ ಮಾಡ್ಬೇಕು ಫಸ್ಟು, ಹೊಟ್ಟೆ ಹಸಿತೈತೆ. ಒಂದು ಹತ್ತಾಗಿದೆ. ಬಟ್ ಹೋಟ್ಲ್ ಎಲ್ಲಿ ಕಾಣಿಸ್ತಾ ಇಲ್ಲ ಇಲ್ಲಿ. ಸೊ ನೋಡ್ಬೇಕು, ಹೋಟ್ಲ್ ಹುಡ್ಕ್ಬೇಕು. ಯಾವ್ದಾದ್ರು ಹೋಟ್ಲ್ ಹುಡ್ಕೊಂಡು ಊಟ ಮಾಡ್ಕೊಂಡು ಆರಾಮಾಗಿದ್ರೆ ಮಾಡ್ಬೋದು. ಲೇಟ್ ಆಯ್ತಾ ಆಯ್ತಾ ತಲೆನೋವು ಬಂದ್ಬಿಡ್ತದೆ. ಊಟ ಮಾಡಿಲ್ಲ ಅಂದರೆ ಒಂಥರ ಬೇಜಾರಾಗ್ಬಿಡ್ತದೆ. ಈಗ ಊಟ ಮಾಡ್ಬಿಟ್ಟು ಮತ್ತೆ ಸಿಗ್ತೇನೆ. ಸೊ ಗೈಸ್, ಊಟ ಮಾಡ್ಕೊಂಡು ಇವಾಗ ಇವಾಗ ಸ್ವಲ್ಪ ನೆಮ್ಮದಿ ಆಯಿತು. ಇನ್ಮೇಲೆ ಮತ್ತೆ ಶುರು ಮಾಡೋಣ ಡ್ಯೂಟಿ. ಆಗೋಯ್ತು, ಹೆಚ್ಚು ಕಮ್ಮಿ ಎರಡು ಗಂಟೆ ಆಗೋಯ್ತು ಊಟ ಮಾಡೋದಕ್ಕೆಲ್ಲ. ಇನ್ಮೇಲೆ ಎಷ್ಟಾಗುತ್ತೋ ಗೊತ್ತಿಲ್ಲ. ಒಟ್ನಲ್ಲಿ ನಮ್ಮ ಏರಿಯಾ ಪಕ್ಕನೇ ಬಂದ್ಬಿಟ್ಟಿದ್ದೀನಿ ಇವಾಗ, ಹತ್ರ ಹತ್ರ ಆರ್ ಆರ್ ನಗರದಲ್ಲಿ ಇದ್ದೀನಿ ಹೆಚ್ಚು ಕಮ್ಮಿ. ಸೊ ಬನ್ನಿ, ಆಯಿತು, ಡ್ಯೂಟಿ ಸ್ಟಾರ್ಟ್ ಮಾಡೋಣ ಮತ್ತೆ.
ಮತ್ತು ತಿರ್ಗಾ ಒಂದು ಬಾಡಿಗೆ ಹಾಕ್ಕೊಂಡೆ. ಇದು ಮೂರು ಕಿಲೋಮೀಟ್ರು. ಇದು ಮಿನಿಮಮ್ ಬಾಡಿಗೆನೇ ಸಿಗ್ಬೋದು. ನನ್ನ ಲೆಕ್ಕ ಒಂದು ಅರವತ್ತು ರೂಪಾಯಿ ಸಿಗುತ್ತೆ ಇದೂ ಅಷ್ಟೇ. ಸೊ ಇವಾಗೆಲ್ಲ ಮಿನಿಮಮ್ ಹೊಡಿತಾ ಇದ್ದೀನಿ, ಎಷ್ಟಾಗುತ್ತೆ ಅಷ್ಟು ಲೋಕಲ್ ಮಾಡ್ಕೊತೀನಿ. ಸೊ ನೋಡೋಣ. ಸೊ ಇದು ಎರಡು ಲೊಕೇಶನ್ ಹಾಕವ್ರೆ, ನಾವು ಒಂದೇ ಅಂದ್ಕೊಂಡಿದ್ದೀನಿ. ಬಟ್ ಇನ್ನೂ ಮುಂದೆ ಡ್ರಾಪ್ ಮಾಡ್ಬೇಕು ಮತ್ತೆ ಒಬ್ಬರನ್ನ. ಸೊ ಬನ್ನಿ, ಆಯಿತು, ಡ್ರಾಪ್ ಮಾಡೋಣ. ಇದು ಬಂದು ಎಷ್ಟು ಕೊಡ್ತಾವನಂದರೆ ನೋಡೋಣ, ಇದು ಎಪ್ಪತ್ತೇಳು ರೂಪಾಯಿ ಕೊಟ್ಟವನೆ. ಸೊ ಎರಡು ಡ್ರಾಪ್ ಇತ್ತು, ಅದಕ್ಕೆ ಸ್ವಲ್ಪ ಜಾಸ್ತಿ ಕೊಟ್ಟವನೆ ಇವನು. ನಾನು ಮೂರು ಕಿಲೋಮೀಟ್ರ್ ಅಂದ್ಕೊಳ್ಳಿ, ಮೂರು ಕಿಲೋಮೀಟ್ರಿಗೆ ಎಷ್ಟೇ ಕೊಟ್ಟಿರೋದು. ಸೊ ಆಯಿತು, ಬನ್ನಿ.
ಸೊ ಗೈಸ್, ಇವತ್ತಿನ ಸಂಪಾದನೆ ನೋಡೋಣ ಎಷ್ಟಾಗಿದೆ ಅಂತ. ಊಬರ್ ಚೆಕ್ ಮಾಡೋಣ ಫಸ್ಟು. ಊಬರ್ ಬಂದು ಸಾವಿರದ ಏಳ್ನೂರ ಅರವತ್ತೊಂಬತ್ತು, ಸಾವಿರದ ಏಳ್ನೂರ ಅರವತ್ತೊಂಬತ್ತು ಪ್ಲಸ್ ನೂರ ಎಪ್ಪತ್ತು ರೂಪಾಯಿ ಕೈ ಬಾಡಿಗೆ ಹೊಡೆದಿದ್ದೀನಿ ಮೀಟ್ರ್ ಹಾಕ್ಕೊಂಡು. ನೂರ ಎಪ್ಪತ್ತು ಪ್ಲಸ್ಸು ಆಮೇಲೆ
ರ್ಯಾಪಿಡೋ ಬಂದು ನೂರ ಐವತ್ತೊಂದು, ರ್ಯಾಪಿಡೋ ನೂರ ಐವತ್ತೊಂದು ಪ್ಲಸ್ಸು ಇದರಲ್ಲಿ ಎಷ್ಟು ಮಾಡಿದ್ದೀನಿ? ಓಲಾದಲ್ಲಿ ಒಂದೇ ರೈಡ್ ಮಾಡಿದ್ದೀನಿ, ಎಷ್ಟಂತ ಗೊತ್ತಾಗ್ತಾ ಇಲ್ಲ ಏನು. ನೂರ ಮೂವತ್ತ್ಮೂರು, ನೂರ ಮೂವತ್ತ್ಮೂರು. ಸೊ ಇವತ್ತಿನ ಸಂಪಾದನೆ ಎರಡು ಸಾವಿರದ ಇನ್ನೂರ ಇಪ್ಪತ್ತ್ಮೂರು ರೂಪಾಯಿ ಮಾಡಿದ್ದೀನಿ ಗೈಸ್. ಇವತ್ತು ಪರವಾಗಿಲ್ಲ. ಸೊ ಗೈಸ್, ನೋಡಿದ್ರಲ್ಲ ಸಂಪಾದನೆ ಎಷ್ಟಾಗಿದೆ ಅಂತ ಇವತ್ತಿನ ಸಂಪಾದನೆ. ಇವತ್ತು ಪರವಾಗಿಲ್ಲ. ಬೆಳಗ್ಗೆ ಎಂಟು ಗಂಟೆಗೆ ಬಿಟ್ಟಿದ್ದೆ. ಎಂಟು ಗಂಟೆ ಅಂದರೆ ಇವಾಗ ಒಂಬತ್ತು ಗಂಟೆಗೆ ಬಂದಿದ್ದೀನಿ ಅಂದ್ಕೊಳ್ಳಿ. ಹನ್ ಎಂಟು ಎಂಟು ಹನ್ನೆರಡು, ಟೋಟಲ್ ಹದಿಮೂರು ಅವರ್ ಕೆಲಸ ಮಾಡಿದ್ದೀನಿ. ಹದಿಮೂರು ಅವರು ಡ್ಯೂಟಿ ಮಾಡಿದ್ರೆ ಎಷ್ಟಾಗಿದೆ ಅಂದರೆ ಅಷ್ಟಾಗಿದೆ, ಎರಡು ಸಾವಿರದ ಇನ್ನೂರ ಇಪ್ಪತ್ತ್ಮೂರು ರೂಪಾಯಿ ಆಗಿದೆ. ಸೊ ಐನೂರು ರೂಪಾಯಿ ಗ್ಯಾಸ್ ಹೋಗಿರುತ್ತೆ. ಸೊ ಮೊನ್ನೆ ಆ ಮನೆಯೆಲ್ಲ ವೇಸ್ಟ್ ನಾನು ಮಾಡಿರೋದು ಐನೂರು ಐನೂರು ರೂಪಾಯಿ ಮನೆಗೆ ತೊಗೊಂಬಂದಿದ್ದೀನಿ. ಅದೆಲ್ಲ ಏನು ಮಾಡೋಕ್ಕಾಗಲ್ಲ, ಅದಕ್ಕೆ ವೀಡಿಯೋ ಮಾಡೋಕ್ಕೆ ಮೂಡ್ ಬಂದಿಲ್ಲ, ಅದಕ್ಕೆ ಕ್ಯಾ ಇದು ಮಾಡಿಲ್ಲ. ಬಟ್ ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದೆ ಇವತ್ತು ವೀಡಿಯೋ ಮಾಡೋಕ್ಕೆ. ಸೊ ಇವತ್ತಾಗಿರೋದು ಇಷ್ಟು. ನಾಳೆ ನೋಡೋಣ, ಸಿಗೋಣ ಮತ್ತೆ ನಾಳೆ ವೀಡಿಯೋದಲ್ಲಿ.